ಮೈಸೂರಿನ ಉದಯಗಿರಿಯಲ್ಲಿ ಮುಸ್ಲಿಮರಿಂದ ಗಲಭೆ ಪ್ರಕರಣ. ಉದಯಗಿರಿ ಗಲಭೆಗೆ ಪ್ರಚೋದಿಸಿದ್ದ ಮೌಲ್ವಿ ಜಾಮೀನು ಅರ್ಜಿ ವಜಾ ಆಗಿದೆ. ಮೌಲ್ವಿ ಮುಫ್ತಿ ಮುಸ್ತಾಕ್ ಸಲ್ಲಿಸಿದ್ದ ಜಾಮೀನು ಅರ್ಜಿ ವಜಾ ಆಗಿದೆ. ಘಟನೆ ನಡೆದು ಹನ್ನೊಂದು ದಿನದ ನಂತರ ಪೊಲೀಸರು ಮೌಲ್ವಿಯನ್ನ ಬಂಧಿಸಿದ್ರು. ಕುರಾನ್ ಬರಹಗಳಿದ್ದ ಪೋಸ್ಟ್ ವೈರಲ್ ಮಾಡಿದ್ದಕ್ಕೆ ನಡೆದಿದ್ದ ಗಲಭೆ. ಮೌಲ್ವಿ ಜಾಮೀನು ಅರ್ಜಿಗೆ ಪೊಲೀಸರು ಆಕ್ಷೇಪವನ್ನ ವ್ಯಕ್ತಪಡಿಸಿದ್ರು. ಧರ್ಮ ರಕ್ಷಣೆಗೆ ಮುಸ್ಲಿಮರು ಪ್ರಾಣ ಕೊಡಬೇಕು ಅಂತ ಮೌಲ್ವಿ ಪ್ರಚೋದನೆ ಕೊಟ್ಟಿದ್ರು. ಮೈಸೂರಿನ ಮುಸ್ಲಿಮರೆಲ್ಲ ಒಂದಾಗಿ ಉತ್ತರ ಕೊಡಬೇಕು ಅಂತ ಹೇಳಿದ್ರು ಮೌಲ್ವಿ. ಗಲಭೆಗೆ ಪ್ರಚೋದಿಸಿದ್ದ ಆರೋಪದಲ್ಲಿ ಮೌಲ್ವಿ ಮುಫ್ತಿ ಅರೆಸ್ಟ್ ಆಗಿದ್ರು. ಘಟನೆ ನಡೆದ ಹನ್ನೊಂದು ದಿನದ ನಂತರ ಮೈಸೂರು ಪ್ರಧಾನ ನ್ಯಾಯಾಲಯದಿಂದ ಈಗ ಜಾಮೀನು ಅರ್ಜಿ ವಜಾ ಆಗಿದೆ. ಕಲ್ಲು ತೂರಾಟಕ್ಕೂ ಮುನ್ನ ಪ್ರಚೋದಕ ಭಾಷಣವನ್ನ ಈ ಮೌಲ್ವಿ ಮಾಡಿದ್ರು. ಗಲಭೆಯಲ್ಲಿ ಮೌಲ್ವಿ ಪ್ರಮುಖ ಪಾತ್ರ ಹಿನ್ನೆಲೆ ಬೇಲರ್ಜಿ ವಜಾ ಆಗಿದೆ. ಸ್ಕ್ರೀನ್ ಮೇಲೆ ನೋಡ್ತಾ ಇದ್ರಿ, ಮೌಲ್ವಿ ಮುಸ್ತಾಕ್ ಪ್ರಚೋದನಕಾರಿ ಭಾಷಣವನ್ನ ಮಾಡೋದ್ರ ಮೂಲಕ ಈ ಪ್ರಕರಣದಲ್ಲಿ ಘಟನೆ ನಡೆದು ಹನ್ನೊಂದು ದಿನದ ನಂತರ ಪೊಲೀಸರು ಇವರನ್ನ ಅರೆಸ್ಟ್ ಮಾಡ್ತಾರೆ. ಕುರಾನ್ ಬರಹಗಳಿದ್ದ ಪೋಸ್ಟ್ ವೈರಲ್ ಮಾಡಿದ್ದಕ್ಕೆ ನಡೆದಿದ್ದ ಗಲಭೆ ಇದು. ಈ ಗಲಭೆಯಲ್ಲಿ ಉದ್ರಿಕ್ತರನ್ನ ಸಮಾಧಾನ ಮಾಡಬೇಕಾದಂತ ಮೌಲ್ವಿ ಅವರನ್ನ ಮತ್ತಷ್ಟು ರೊಚ್ಚಿಗೆಬ್ಬಿಸಿದ್ರು. ಗಲಭೆಗೆ ಪ್ರಚೋದನೆಯನ್ನ ಕೊಟ್ಟ ಆರೋಪವನ್ನ ಎದುರಿಸ್ತಾ ಇದ್ದಾರೆ. ಇದೇ ಆರೋಪದಲ್ಲಿ ಅರೆಸ್ಟ್ ಆಗಿದ್ರು ಮೌಲ್ವಿ ಮುಫ್ತಿ. ಮೌಲ್ವಿ ಮುಫ್ತಿ ಮುಸ್ತಾಕ್ ಜಾಮೀನು ಅರ್ಜಿ ಏನ್ ಸಲ್ಲಿಸಿದ್ರು ಅದು ಈಗ ವಜಾ ಆಗಿದೆ. ಮೌಲ್ವಿ ಜಾಮೀನು ಅರ್ಜಿಗೆ ಪೊಲೀಸರು ಆಕ್ಷೇಪವನ್ನ ವ್ಯಕ್ತಪಡಿಸಿದ್ರು. ಧರ್ಮ ರಕ್ಷಣೆಗೋಸ್ಕರ ಮುಸ್ಲಿಮರು ಪ್ರಾಣ ಕೊಡಬೇಕು ಅಂತ ಪ್ರಚೋದನಾತ್ಮಕ ಭಾಷಣ ಮಾಡಿದ್ರು. ಜನರ ಗುಂಪಿನ ನಡುವೆ ನಿಂತು ಗಲಭೆಗೆ ಪ್ರಚೋದಿಸಿದ್ದ ಆರೋಪದಲ್ಲಿ ಮೌಲ್ವಿ ಮುಫ್ತಿ ಅರೆಸ್ಟ್ ಆಗಿದ್ರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.